ಹೆಮ್ಮೆಯನ್ನ ಪಡೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಮಹಿಳಾ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ, ನನ್ನ ಡಿಪಾರ್ಟ್ಮೆಂಟ್ನವರು, ನನ್ನ ಇಲಾಖೆಯವರು ಬಹಳ ಶ್ರದ್ಧೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನನಗೂ ಕೂಡ ತುಂಬ ಖುಷಿಯಾಯಿತು. ನೀವೆಲ್ಲರೂ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಬೆಳೀರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ.
ಇವತ್ತು ಮಹಿಳಾ ದಿನಾಚರಣೆ. ಈ ವುಮೆನ್ಸ್ ಡೇ ಅನ್ನೋದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 1922ರ ಹಿಂದೆನೇ ಕೂಡ 21ರಲ್ಲಿ ಕೊಕ್ಕೆಗನ್ ಅನ್ನೋ ಒಂದು ಇದರೊಳಗಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಬ್ಬ ಟೆಕ್ಸ್ಟೈಲ್ ಕಾರ್ಮಿಕರು ಹುಟ್ಟು ಹಾಕಿದಂಥ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇದು. ಅವರು ಕಾರ್ಮಿಕರಿಗೋಸ್ಕರ ಮಹಿಳೆಯರನ್ನ ಶೋಷಣೆ ಮಾಡತಕ್ಕಂಥ ವ್ಯವಸ್ಥೆ ಒಳಗಡೆ ತಾವು ಸಿಡಿದೆದ್ದು ಇಡೀ ಒಂದು ಕಾರ್ಮಿಕ ವರ್ಗಕ್ಕೆ, ಈ ಮಹಿಳೆಯರಿಗೆ ರಕ್ಷಣೆ ಬೇಕು, 12 ಗಂಟೆ ಕೆಲಸ ಮತ್ತು ಇದು ಈ ಒತ್ತಡಗಳ ಮಧ್ಯೆ ಕೆಲಸ ಮಾಡ್ತಾ ಇದ್ರು ರಷ್ಯಾ ಅಂಡ್ ಒಂದು ಇದ್ರೊಳಗಡೆ. ಆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಹಿಳೆಯರು ಎದ್ದು ತನ್ನ ಹಕ್ಕಿಗಾಗಿ ಹೋರಾಡಿದ್ರಲ್ಲ, ಇದು ಆ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಕ್ಕನ್ನ ತಂದ್ಕೊಂಡಂತ ದಿನ ಇದು. ಮಹಿಳೆಯರಿಗಾಗಿ, ಮಹಿಳೆಯರಿಗೋಸ್ಕರ ಹಕ್ಕಿಗಾಗಿ ಹೋರಾಡಿದಂಥದ್ದು ಇದು. ನಾವು ಇವತ್ತು ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ಮಹಿಳಾ ದಿನಾಚರಣೆ ಹಾಡು ಇದು ಇದ್ರೊಳಗಡೆ ಇದ್ದೇವೆ. ಇಲ್ಲ, ನಮ್ಮ ಹಕ್ಕಿಗಾಗಿ ಬಂದಂಥದ್ದು. ನಮ್ಮ ಏನು ಇವತ್ತು 33% ಕೇಳ್ತಾ ಇದ್ದೀವಿ, ಏನು ಹೆಣ್ಮಕ್ಳ ಹಕ್ಕುಗಳ ಬಗ್ಗೆ ಕೇಳ್ತಾ ಇದ್ದೀವಿ. ಇವತ್ತು ದೌರ್ಜನ್ಯ ಕಾಯ್ದೆ ಅಡಿ ಏನನ್ನ ಸರಿ ಇಲ್ಲ, ಕಾನೂನುಗಳು ತಿದ್ದುಪಡಿ ಹೆಣ್ಮಕ್ಳ ಪರವಾಗಿಲ್ಲ, ವಿರುದ್ಧವಾಗಿದೆ ಅಂತ ಕೇಳ್ತೀವಿ. ಇಂತೆಲ್ಲ ಜನಪರ ವಿಚಾರಗಳನ್ನ ಇಟ್ಕೊಂಡು ಬಂದಂತಹ ಸಂಘಟನೆ ಇದು. ಇವತ್ತು ನಾವು ಅದನ್ನ ಹಬ್ಬದ ರೂಪದಲ್ಲಿ, ಒಂದು ಸಡಗರದ ರೂಪದಲ್ಲಿ ಮಾಡ್ತಾ ಇದ್ದೇವೆ. ಇದು ಒಂದು ಭಾಗ ಆದ್ರೆ, ಇನ್ನೊಂದು ಭಾಗ ಈ ಸಮಾಜದ ಮಹಿಳೆಯರ ಆಗ್ತಕ್ಕಂಥ ದೌರ್ಜನ್ಯ, ಈ ಎಲ್ಲರದರ ವಿರುದ್ಧ ನಾವು ಧ್ವನಿ ಎತ್ತಬೇಕು ಅನ್ನೋದು ನಾನು ಈ ಮಹಿಳಾ ಸಂಘಟನೆಯ ಮುಖಾಂತರ ಈ ಒಂದು ಸರ್ಕಾರದ ವ್ಯವಸ್ಥೆಯಲ್ಲಿ ನಡೀತಕ್ಕಂಥದ್ದನ್ನ ನಾವು ತಿದ್ದಬೇಕಂದ್ರೆ ನಮಗ್ ಬೇಕಾದನ್ನ ಮಹಿಳೆಯರನ್ನ ಏನು ಒಂದು ಅಡುಗೆ ಮಾಡ್ತಾರೆ, ಮಕ್ಕಳನ್ನ ಇರ್ತಾರೆ ಅನ್ನೋ ಮಟ್ಟದಲ್ಲೇ ಇದ್ದಂತ ವ್ಯವಸ್ಥೆಯನ್ನ ಇವತ್ತು ಎಲ್ಲ ವರ್ಗದಲ್ಲೂ ಎಲ್ಲ ಕ್ಷೇತ್ರದಲ್ಲೂ ಕೂಡ ನಾವು ಮುಂದೆ ಬಂದು ಕೆಲಸ ಮಾಡ್ತೀವಿ. ನಾವು ಗಂಡಿಗಿನ ಯಾರು ಕಡಿಮೆ ಇಲ್ಲ, ನಾವು ಸಮಾನರು ಅಂತ. ಇವತ್ತು ಕೂಡ ಒಂದು ಕೂಲಿ ಕೊಡ್ಬೇಕಂದ್ರೆ ಗಂಡು ಮಕ್ಳಿಗೆ ಒಂದು, ಹೆಣ್ಮಕ್ಳಿಗೆ ಒಂದು. ಆದ್ರೆ ಹೆಣ್ಮಕ್ಳೇ ಹೆಚ್ಚು ದುಡಿತಾ ಇದ್ದೀವಿ, ಹೆಚ್ಚು ಮಾಡ್ತಾ ಇದ್ದೀವಿ. ಆದ್ರೆ ಅವರಿಗೆ ಸ್ಥಾನಮಾನವನ್ನ ಹೆಚ್ಚು ಕೊಡ್ತಾ ಇದ್ದಾರೆ, ಸಂಬಳವನ್ನ ಜಾಸ್ತಿ ಕೊಡ್ತಾ ಇದ್ದಾರೆ. ಈ ಧೋರಣೆ ನಿಲ್ಬೇಕನ್ನೋದೇ ಇನ್ನು ಮಹಿಳಾ ದಿನಾಚರಣೆಯ ಉದ್ದೇಶ. ಹಾಗಾಗಿ ಈ ಮಹಿಳಾ ದಿನಾಚರಣೆ ಈ ಎಲ್ಲ ಮಹಿಳೆಯರಿಗೆ ಹಕ್ಕು ಕೇಳುವಂತ ದಿನವಾಗಿರ್ಲಿ, ಸಂಭ್ರಮ ಇರೋಣ ಅಂತ ಹೇಳ್ತಾ ನನ್ನ ಮಾತು.
ನೋಡಿರುವ ಮನೆಯ ಸ್ವಚ್ಛೇನು ಎಲ್ಲೆಲ್ಲಿ.
ಕರುನಾಡೆ ಇರಲಿ, ಗಡಿನಾಡೆ ಇರಲಿ, ಕನ್ನಡದ ಹಿರಿದೇವು. ಕರೆದೇವು ಮರೆವ, ತೆರೆದೇವು ತೆರವ, ಎರೆದೇವು ಕಲವ, ಹಿರಿನೆನಪ. ದರದರವದೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ.
ತಮ್ಮ ಸ್ತುತ್ಯ ಸೇವಾ ಕಾರ್ಯದ ಮುಖೇನ ಸಮಾಜಕ್ಕೆ ಬಿಂಬಿಸಿ ಮಾದರಿಯಾಗಿರುವಂತಹ ಎಲ್ಲ ಸಾಧಕಿಯರಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ, ಪ್ರಶಸ್ತಿ ಪತ್ರ, ಫಲಕ, ಅದರ ಜೊತೆಗೆ ತಲಾ 25,000 ರೂಪಾಯಿ. ಮಂಜುಳಾ ಬಿ ಇಟಗಿ ಅವರು. ಇನ್ನು ಸಕ್ಕರೆ ನಾಡು ಮಂಡ್ಯ ಜಿಲ್ಲೆ. ಅಭಿನಂದನೆಗಳೊಟ್ಟಿಗೆ ಇವರೆಲ್ಲರನ್ನ ಬೀಳ್ಕೊಡ್ತಿದ್ದೇವೆ. ಮುಂದಿನ ಹಂತದಲ್ಲಿ ಒಟ್ಟು 11 ಮಂದಿ ವೇದಿಕೆಗೆ ಆಗಮಿಸಲಿದ್ದಾರೆ ಈ ಗೌರವದ ಸ್ವೀಕಾರಕ್ಕಾಗಿ. ಹೆಮ್ಮೆಯ ಕ್ಷಣ, ಸರ್ಕಾರದ ವತಿಯಿಂದ ಗುರುತಿಸುವಿಕೆ ಮತ್ತು ಗೌರವ, ಜೀವನದ ಆ ಶ್ರದ್ಧೆ ಮತ್ತು ಉತ್ಸಾಹ, ಜೀವನ್ಮುಖಿಯಾಗಿ ಸಮಾಜಮುಖಿಯಾಗಿ ಕಾರ್ಯ ಮಾಡುವ ಸಲುವಾಗಿ ಇರುವಂತಹ ಎಲ್ಲ ಹುಮ್ಮಸ್ಸು ಇದಕ್ಕೆ ಇಂಬು ಕೊಡುವ ಅಭಿನಂದನೆಗಳನ್ನು ಮತ್ತೊಮ್ಮೆ ಸಲ್ಲಿಸುತ್ತಿದ್ದೇವೆ. ಇನ್ನು 2023-24 ಮುಗಿದಿಲ್ಲ, ನಿಮ್ಮ ಸೋದರಿಯರೇ ಈ ಗೌರವವನ್ನು ಸ್ವೀಕರಿಸಿದ್ದಾರೆ. ಇನ್ನು ಕೆಲವೇ ಸಮಯದಲ್ಲಿ ಸಮಾರಂಭ ಮುಕ್ತಾಯವಾಗಲಿದೆ. ಎಲ್ಲರೂ ಒಟ್ಟಿಗೆ ಒಂದಷ್ಟು ಚಂದದ ಸಮಯವನ್ನು ಕೂಡಿಸಿಕೊಂಡು ತೆರಳೋಣ. ದಯಮಾಡಿ ಸಮಾರಂಭದ ಸಂಪೂರ್ಣ ಯಶಸ್ಸಿಗೆ ನೀವೆಲ್ಲರೂ ಸಹ. ಈ ಹಂತದಲ್ಲಿ ಈ ಪ್ರಶಸ್ತಿಯನ್ನು ಸ್ವೀಕರಿಸಿದಂತಹ ಎಲ್ಲ ಸಾಧಕರಿಗೂ ಮತ್ತೊಮ್ಮೆ ನಮ್ಮ ಅಭಿನಂದನೆಗಳನ್ನು, ವಂದನೆಗಳನ್ನು ಸಲ್ಲಿಸ್ತಾರೆ.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಈ ಸಂದರ್ಭದಲ್ಲಿ ನಾನು ಎಲ್ಲ ಮಹಿಳೆಯರಿಗೂ ಶುಭ ಸಂದೇಶವನ್ನು ನೀಡಲು ಇಚ್ಛಿಸುತ್ತೇನೆ. ಏನಂದರೆ, ಹಾರ್ದಿಕ ಶುಭಾಶಯಗಳೊಂದಿಗೆ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನ ಮಹಿಳಾ ಮಂಡಳ ರಿಜಿಸ್ಟರ್ಡ್ ಹಳೆಯಂಗಡಿ ಒಂದು ಸಣ್ಣದಾದ ಪುಟ್ಟ ಗ್ರಾಮದಿಂದ ಬಂದಿರುತ್ತೇವೆ. ತುಂಬ ಸಂತೋಷ ಆಗ್ತಿದೆ. ಇಲ್ಲಿ ಇಷ್ಟೊಂದು ದೊಡ್ಡ ಕಾರ್ಯಕ್ರಮದಲ್ಲಿ ಮಹಿಳೆಯರನ್ನ ಗುರುತಿಸಿ, ತಮ್ಮ ಸಂಘ ಸಂಸ್ಥೆಗಳನ್ನು ಗುರುತಿಸಿ, ಇಂಡಿವಿಜುವಲ್ ಆಕ್ಟಿವಿಟಿಯನ್ನು ಗುರುತಿಸಿ ಸನ್ಮಾನಿಸುತ್ತಿರುವುದು. ಸೊ ಧನ್ಯವಾದಗಳು.
ಪ್ರಶಸ್ತಿಯನ್ನು ಸ್ವೀಕರಿಸಿರುವ ನಾನು ಇತರ ಹೆಣ್ಣು ಮಕ್ಕಳು ಕೂಡ ಸಮಾಜದಲ್ಲಿ ಸಿಕ್ಕುವಂಥ ಅವಕಾಶವನ್ನು ಉಪಯೋಗಿಸಿಕೊಂಡು ಜೀವನದಲ್ಲಿ ಇತರರಿಗೆ ಆದರ್ಶವಾಗಿ ಬದುಕಬೇಕೆನ್ನುವ
DK Shivakumar, Lakshmi Hebbalkar madam ಅವ್ರಿಗೂ ಅಷ್ಟೇ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ಎಲ್ಲ ಶಾಲೆಗಳಲ್ಲಿ, ಎಲ್ಲ ನಮ್ಮ ಕರ್ನಾಟಕ ರಾಜ್ಯಗಳಲ್ಲಿ ಕರಾಟೆ ತರಬೇತಿ ಎಲ್ಲ ಹೆಣ್ಮಕ್ಳು ಬಂದು
ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನು ಸ್ವೀಕರಿಸಲು ನನಗೆ ಒಂದು ಅವಕಾಶವನ್ನು ನೀಡಿಕೊಟ್ಟಂತಹ ರಾಜ್ಯ ಸರ್ಕಾರಕ್ಕೆ ನಾನು ಧನ್ಯವಾದವನ್ನು ಸಮರ್ಪಿಸುತ್ತಾ, ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯ ಅಭಿವೃದ್ಧಿಯ ಮೂಲಕ ನನ್ನ ವೈಯಕ್ತಿಕವಾಗಿ ನಾನು ಮಾಡಿರುವಂಥ ಸಾಧನೆ ಅಂತ ಹೇಳಿದರೆ, ಮಹಿಳೆಯರ ಅಭಿವೃದ್ಧಿಗಾಗಿ ಇನ್ನು ಮುಂದಿನ ದಿವಸಗಳಲ್ಲಿಯೂ ನನ್ನ ಸತತ ಪ್ರಯತ್ನದಿಂದ ಸಮಾಜ ಸೇವೆಯನ್ನು ಮುಂದುವರಿಸುವ ಒಂದು ಭರವಸೆಯನ್ನು ನಾನು ನೀಡುತ್ತೇನೆ. ಹಾಗೂ ನನ್ನಂತೆಯೇ ಉಳಿದ ಹೆಣ್ಣು ಮಕ್ಕಳು ಕೂಡ ಸಮಾಜದಲ್ಲಿ ಈ ಒಂದು ಪ್ರಶಸ್ತಿಗೆ ಅರ್ಹರಾಗಬೇಕೆಂದು ನಾನು ಇಂದಿನ ದಿವಸ ಕರೆಯೋಲೆಯನ್ನು ಕೊಡುತ್ತೇನೆ.